ಜನವರಿ 1, ಇವತ್ತು ಜನವರಿ 11, 10 ದಿನ ಆಗೋಯ್ತು.
ಅಲ್ವಾ? ಈ ಬಾಕ್ಸ್ಗಳೆಲ್ಲ ಹಾಗೆ ಇದಾವೆ. ದೇವ್ರಿಗೆ ಬಡ್ದೆಬ್ಸ್ತಾರೆ ಪಟಾಕಿ ಹೊಡೆದು. ಇಲ್ಲಿ ನೋಡಿ ಹಾಗೆ ಇದಾವೆ, ಮ್ಯಾಗ್ಝಿನ್ ಇದ್ದಂಗೆ ಇದಾವೆ ಹಾಗೆ. ಅದ್ಭುತವಾದ ನಿಮಗೆ ಗೊತ್ತಿರುವಂಥ ಒಂದು ಒಳ್ಳೆ ಪರಿಸರ ಇದು. ಈ ಕ್ಲೀನೇ ಮಾಡಿಲ್ಲ ಅವರು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಅಲ್ಲೆಲ್ಲದೂ ಹಾಗೆ ಬಿದ್ದಿದೆ. ವಿರೋಧಿಗಳಲ್ಲ, ಪಟಾಕಿ ಹೊಡಿಬೇಡಿ ಅಂತ ಏನು ಹೇಳ್ತಾ ಇಲ್ಲ ಯಾರು. ಅದಾದಮೇಲೆ ಇಲ್ಲಿನ ಸ್ಥಳೀಯ ಒಂದು ಏನು ಆಡಳಿತ ಇದೆ, ಅದು ಇದನ್ನೆಲ್ಲ ಕ್ಲೀನ್ ಮಾಡಬೇಕಿತ್ತು. ಅದು ಜವಾಬ್ದಾರಿ ಅವ್ರದ್ದು. ನೋಡಿ, ಇದೆಲ್ಲ ಅರ್ಧ ಅರ್ಧ ಹಾಗೆ ಬಿದ್ದಿದೆ ಇದಷ್ಟು. ಕನ್ಸರ್ನ್ ಅಥಾರಿಟೀಸ್ ಏನು ಪರಿಸರ ಮಾಲಿನ್ಯ ಇದ್ರೆ ಅವರು ಕೂಡ ನೋಟಿಸ್ ಕೊಡಬೇಕು. ಆಮೇಲೆ ಇವುಗಳಿಗೆಲ್ಲ ನಾವು ಏನು ಹೇಳಿ ಹೇಳಿ ಅದೇನು ಸಮಸ್ಯೆ ಬಗೆಹರಿಯೋದಲ್ಲ. ಇದು ಹೀಗಿದೆ.